ಕಂಪ್ಲೇಂಟ್ ಕೊಟ್ಟಿದ್ರು, ಒಂದು 11 ಜನ ಏನೋ ಅರೆಸ್ಟ್ ಆಗಿದ್ರು ಎಲ್ಲ ಆಯಿತು. ರಮ್ಯಾ, ನಿಮ್ಮ ರಿಯಾಕ್ಷನ್ ಏನು ಅದು?
ಇಲ್ಲ, ಅದಕ್ಕೆ ನಾನು I always support. ಅದು ರಮ್ಯಾ ಅವ್ರಿಗೆ ಆಗಿರ್ಬೋದು, ಯಾವ ಹೀರೋಯಿನ್ಸ್ಗೆ ಆಗಿರ್ಬೋದು. ಇನ್ಫ್ಯಾಕ್ಟ್ ನನಗೆ ಬಂದಿದೆ, ನನಗೆ ಬರ್ತಾನೆ ಇರುತ್ತೆ ಕಾಮೆಂಟ್ಸ್. ತುಂಬ ಫೌಲ್ ವರ್ಡ್ಸ್ ಯೂಸ್ ಮಾಡಿ ನನಗೆ ಕಾಮೆಂಟ್ಸ್ ಬಂದಾಗ I seriously don't consider it. ಅದನ್ನ ನಾವು ತುಂಬ ಮನ್ಸಿಗೆ ತಗೊಂಡ್ರೆ ತಾನೇ ನಮ್ಗೆ ಹಿಂಸೆ ಆಗೋದು. ನೆಗೆಟಿವ್ ಕಾಮೆಂಟ್ಸ್ ಬರುತ್ತೆ, ಪಾಸಿಟಿವ್ ಕಾಮೆಂಟ್ಸ್ ಕೂಡ ಬರುತ್ತೆ. When we accept positive ಅಂದಾಗ, why can't we accept negative ಅಲ್ವಾ? And you can not stop anybody. Mobile ಇದೆ. ಆಮೇಲೆ ಫೋಟೋಸು ಅಷ್ಟೇ. ನಾನು ನೋಡಿರೋ ಹಾಗೆ ತುಂಬಾ ಜನ ಬೇರೆ ಬೇರೆ ಸ್ಟಾರ್ಸ್, ಹೀರೋಗಳ ಫೋಟೋ ಹಾಕಿ ಕಾಮೆಂಟ್ಸ್ ಮಾಡ್ತಾರೆ. ಅವರು ಸತ್ಯವಾಗ್ಲೂ ಅವರ ಅಭಿಮಾನಿಗಳಾಗಿರಲ್ಲ. Just to trigger other heroes fans ಆ ಥರ ಮಾಡ್ತಾರೆ. ಅದನ್ನ ಮಾಡಬೇಡಿ. ನಾನು ಮಾಡಬೇಡಿ ಅಂದ್ರೂ ಯಾರು ಕೇಳಲ್ಲ. ಅವ್ರ ತಂದೆ ತಾಯಿ ಮಾತೇ ಕೇಳಲ್ಲ, ಇನ್ನು ನಮ್ಮ ಮಾತೇನು ಕೇಳ್ತಾರೆ? ಆಮೇಲೆ ನಾನು ಇಲ್ಲಿ ಕುತ್ಕೊಂಡು ಅವ್ರಿಗೆ ಬುದ್ಧಿವಾದ ಹೇಳೋಕ್ಕಂತೂ ಆಗಲ್ಲ. ನಾನು ಅದನ್ನ ಹೇಳೋದು ಇಲ್ಲ. And negative comments, positive comments, comments is a comment. ನಾವೇನ್ ಅನ್ಕೊಂಡಿದೀವಿ ಅದನ್ನ ಮಾತ್ರ ಫೋಕಸ್ಡ್ ಆಗಿರ್ಬೇಕು ಅಷ್ಟೇ.